ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ಪಟ್ಟಣದಲ್ಲಿ ಶಿವರಾತ್ರಿ ವಿಶೇಷ ಕಾರ್ಯಕ್ರಮ ಜ್ಯೋತಿರ್ಲಿಂಗ ದರ್ಶನ. ಜಾತ್ಯತೀತ ಜನತಾ ದಳದ ತಾಲೂಕಾ ಉಪಾಧ್ಯಕ್ಷರಾದ ರಾಮನಗೌಡ ಪಾಟೀಲ್ ಅವರು ಕಾರ್ಯಕ್ರಮವನ್ನು ವೀಕ್ಷಿಸಿದರು ಹಾಗೂ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಜಿಲ್ಲೆಯಾದ್ಯಂತ ಸಹಸ್ರಾರು ಭಕ್ತರು ದರ್ಶನವನ್ನು ಪಡೆದು ಪುನೀತರಾದರು. ದೇಶದ ಪ್ರಮುಖ ಹನ್ನೆರಡು ಜ್ಯೋತಿರ್ಲಿಂಗಗಳಾದ ಸೋಮನಾಥ ಜ್ಯೋತಿರ್ಲಿಂಗ ಗುಜರಾತ್, ಕೇದಾರನಾಥ ಉತ್ತರಾಖಂಡ, ಮಲ್ಲಿಕಾರ್ಜುನ್ ಆಂಧ್ರಪ್ರದೇಶ್, ಮಹಾಕಾಳೇಶ್ವರ ಮಧ್ಯಪ್ರದೇಶ್, ರಾಮೇಶ್ವರ ತಮಿಳುನಾಡು, ಓಂಕಾರೇಶ್ವರ ಮಧ್ಯಪ್ರದೇಶ್, ವಿಶ್ವನಾಥ ಉತ್ತರ ಪ್ರದೇಶ್, ತ್ರಯಂಬಕೇಶ್ವರ ಮಹಾರಾಷ್ಟ್ರ, ಕೃಷ್ಣೇಶ್ವರ ಮಹಾರಾಷ್ಟ್ರ, ವೈದ್ಯನಾಥ ಜಾರ್ಖಂಡ, ನಾಗೇಶ್ವರ ಗುಜರಾತ್ ಹೀಗೆ ಹನ್ನೆರಡು ಪ್ರಮುಖ ಜ್ಯೋತಿರ್ಲಿಂಗಗಳ ದರ್ಶನ ಈಶ್ವರ ವಿಶ್ವವಿದ್ಯಾಲಯದ ಘಟಕದ ಸದಸ್ಯರು ಭಕ್ತಾದಿಗಳಿಗೆ ವಿವರಣೆ ನೀಡುವ ಮೂಲಕ ದರ್ಶನವನ್ನು ಮಾಡಿಸಿದರು. S one T V news Kannada, Hangal.
ಯಾರ ಒಂದು ಕ್ಷಣದ ದರ್ಶನಕ್ಕಾಗಿ ಚಡಪಡಿಸುತ್ತಿದ್ದರು, ಆ ಪ್ರೀತಿಯ ಪರಮಪಿತ ಪರಮಾತ್ಮ ಶಿವನು ಸಿಂಧ್ ಪ್ರಾಂತದ ಹೈದರಾಬಾದ್ನಲ್ಲಿ ದಾದಾ ಲೇಖರಾಜ್ರವರ ತನುವಿನಲ್ಲಿ ಕ್ರಿಸ್ತ ಶಕೆ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಅವತರಿತರಾಗಿದ್ದಾರೆ. ಸರ್ವಪ್ರಥಮವಾಗಿ ಆ ತ್ರಿಕಾಲದರ್ಶಿ ಪರಮಾತ್ಮನು ದಾದಾರವರಿಗೆ ಮುಂದೆ ಬರಲಿರುವ ಮಹಾವಿನಾಶವನ್ನು ಸಾಕ್ಷಾತ್ಕಾರ ಮಾಡಿಸಿದರು. ಅವರಿಗೆ ಪ್ರಕೃತಿಯ ಪಂಚತತ್ವಗಳ ಭಯಾನಕ ಪ್ರಾಕೃತಿಕ ವಿಕೋಪಗಳನ್ನು ತೋರಿಸಿದರು. ಒಂದೆಡೆ ಭೂಕಂಪನ, ಇನ್ನೊಂದೆಡೆ ಜ್ವಾಲಾಮುಖಿ, ಒಂದೆಡೆ ಬೆಂಕಿಯ ಪ್ರಕೋಪವಿದ್ದರೆ ಇನ್ನೊಂದೆಡೆ ಜಲಪ್ರವಾಹ ಊರನ್ನೇ ಮುಳುಗಿಸುತ್ತಾ ಇದೆ. ಒಂದೆಡೆ ಪ್ರವಾಹಗಳು, ಇನ್ನೊಂದೆಡೆ ಸಮುದ್ರದ ಅಲೆಗಳು ತಮ್ಮ ಎಲ್ಲೆಯನ್ನು ಮೀರುತ್ತವೆ. ಇಡೀ ಪೃಥ್ವಿಯೇ ಕಾಲಕ್ಕೆ ವಶವಾಗುತ್ತದೆ. ಇದರ ಜೊತೆಗೆ ಅವರಿಗೆ ರಕ್ತಪಾತಗಳ ದೃಶ್ಯಗಳು ಕಂಡುಬಂದವು. ಮೂರನೇ ವಿಶ್ವ ಮಹಾಯುದ್ಧದಲ್ಲಿ ವಿಧ್ವಂಸಕ ಅಸ್ತ್ರಶಸ್ತ್ರಗಳ ಮೂಲಕ ಮಾನವರ ಸಂಹಾರ ಕಾಣಿಸಿತು. ಭಾರತದಲ್ಲಿ ಗ್ರಹ ಯುದ್ಧದ ಮೂಲಕ ರಕ್ತದ ನದಿ ಹರಿಯುವುದು ಕಾಣಿಸಿತು. ಹೀಗೆ ಮಹಾಪ್ರಳಯಕಾರಿ ಸಾಕ್ಷಾತ್ಕಾರದ ಅನುಭವ ಮಾಡಿ ದಾದಾರವರಿಗೆ ಈ ವಿನಾಶಿ ಜಗತ್ತಿನ ಮೇಲೆ ವೈರಾಗ್ಯ ಬಂದಿತು. ಇದರ ನಂತರ ಪರಮಾತ್ಮನು
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.